ಏನು ನಿಮಗೆ ಮಾಹಿತಿ ಕೊಡ್ಕೊಂಬರ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಏನು ಇತ್ತೀಚಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಹಣ ಜಮಾ ಮಾಡ್ಕೊಂಡು ಬರ್ತಾ ಇದೆಯೋ ಈ ಸರ್ಕಾರದವರು, ಮತ್ತೆ ಈಗ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹನ್ನೊಂದನೇ ಕಂತಿನ ಹಣ ಯಾವಾಗ ಹಾಕ್ತಾರೆ? ಇಲ್ಲಿ ಸುಮಾರು ಪ್ರಶ್ನೆಗಳು ಬಂದಿದೆ ಫ್ರೆಂಡ್. ಇದು ಓದೋ ಇದರಲ್ಲೇ ನಿಮಗೆ ಹಾಕಿದ್ರು. ಯಾಕೆ ಅಂದರೆ ಮೇ ನಾವು ಮೂರು ಎರಡು ನಾಲ್ಕು ಈ ಥರಲ್ಲಿ ಸುಮಾರು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಅಡಿ ಹಣ ಹಾಕಿದ್ದಾರೆ ಅಂತಲೇ ತಿಳಿಸ್ಬೋದು. ಹಣ ಗೃಹಲಕ್ಷ್ಮಿ ಯೋಜನೆ ಯಾವಾಗ ಹಾಕ್ತಾರೆ ಹಣ ಅನ್ನೋದು ನಿಮಗೆ ನೇರವಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಸುಮಾರು ಗೃಹಲಕ್ಷ್ಮಿ ಯೋಜನೆ ಅಡಿ ಮಹಿಳೆಯರ ಖಾತೆಗೆ ಹಣ ಯಾವಾಗ ಜಮಾ ಆಗುತ್ತೆ ಅನ್ನೋದು ಈ ನಿಮಗೆ ಪ್ರಶ್ನೆ ಬಂದಿದೆ. ನಿಮಗೆ ಮೇ ತಿಂಗಳಲ್ಲಿ ಒಂದು ಎರಡು ಮೂರು ಈ ಥರ ಅಷ್ಟರೊಳಗೆ ನಿಮಗೆ ಎರಡು ಸಾವಿರ ರೂಪಾಯಿ ಮಹಿಳೆಯರ ಖಾತೆಗೆ ಜಮೆ ಆಬಂತು ಇದೇ ತಿಂಗಳಲ್ಲಿ ಫ್ರೆಂಡ್. ಎಲೆಕ್ಷನ್ ಇರೋದ್ರಿಂದ ಮುಂಚೆನೇ ಈಗ ಅಕೌಂಟಿಗೆ ಹಾಕಿದ್ದಾರೆ. ಮತ್ತು ಈಗ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಫ್ರೆಂಡ್, ನೀವು ತಿಳಿಸ್ಬೋದು. ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ನಿಮಗೆ ನಾನು ಏನು ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹನ್ನೊಂದನೇ ಕಂತಿನ ಹಣ ನೇರವಾಗಿ ನಿಮಗೆ ಸದ್ಯದಲ್ಲೇ ಅವರು ತಿಂಗಳ ತಿಂಗಳ ಹಾಕೊಂಬರ್ತಿರೋ ಸರ್ಕಾರ ಇಪ್ಪತ್ತನೇ ತಾರೀಕಂದು ಹಣ ಹಾಕ್ಕೊಂಡು ಬರ್ತಾಯಿದ್ರು. ಇದೇ ಥರ ಈಗ ಇಪ್ಪತ್ತನೇ ತಾರೀಕು ಹಣ ಸದ್ಯದಲ್ಲೇ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫೋಟೋವನ್ನು ನೋಡಬೇಕು. ಇವತ್ತು ಇಪ್ಪತ್ತನೇ ತಾರೀಕು, ನಾಳೆ ಇಪ್ಪತ್ತೊಂದು ಖಾತೆಗಳಿಗೆ ಜಮಾ ಆಗುತ್ತೆ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಸದ್ಯದಲ್ಲಿ ಮಾಹಿತಿ ಪ್ರಕಾರ ಸದ್ಯದಲ್ಲಿ ಇಪ್ಪತ್ತರ ಮೇಲೆ ಹಾಕ್ತೀವಿ ಅಂತ ಬಂದಿದೆ. ಹದಿನಾಲ್ಕು ಜಿಲ್ಲೆನೋ ಇಪ್ಪತ್ತು ಜಿಲ್ಲೆನೋ ಐವತ್ತು ಅಥವಾ ಫುಲ್ ಜಿಲ್ಲೆಗಳಿಗೆ ಹಾಕ್ತಾರೋ ಇದು ಕನ್ಫರ್ಮ್ ಇಲ್ಲ. ನೀವು ಸುಮಾರು ಜನರೆಲ್ಲ ಹೇಳ್ತಾ ಇದ್ದಾರೆ ಹದಿನಾಲ್ಕು ಜಿಲ್ಲೆಯಲ್ಲಿ ಹಾಕ್ತೀವಿ, ಇಪ್ಪತ್ತು ಜಿಲ್ಲೆಯಲ್ಲಿ ಹಾಕ್ತಾರೆ, ಐದು ಜಿಲ್ಲೆಯಲ್ಲಿ ಹಾಕ್ತಾರೆ ಅಂತ. ಇನ್ನು ನಿಖರವಾಗಿ ಯಾಕೆಂದರೆ ಜೂನು ಮೇ ಒಂದು ಎರಡು ಮೂರು ನಾಲ್ಕರಲ್ಲಿ ಸುಮಾರು ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಿದ್ದಾರೆ ಇದೇ ತಿಂಗಳಲ್ಲಿ. ಬಟ್ ಈಗ ನೆಕ್ಸ್ಟು ಇಪ್ಪತ್ತನೇ ಕಂತಲ್ಲಿ ಸರಾಸರಿ ಇಪ್ಪತ್ತನೇ ತಾರೀಕು ಸರಾಸರಿ ಹಣ ಜಮೆ ಮಾಡ್ಕೊಂಡು ಬರ್ತಾಯಿದ್ರು. ಈಗ ಗೃಹಲಕ್ಷ್ಮಿ ಯೋಜನೆಯ ಏನು ಹನ್ನೊಂದನೇ ಕಂತಿನ ಹಣ ಸದ್ಯದಲ್ಲೇ ನೀವು ಹಾಕ್ತೀವಿ ಅಂತ ಕನ್ಫರ್ಮ್ ಆಗಿ ತಿಳಿಸ್ತಾ ಇದ್ದಾರೆ. ಬಟ್ ಇನ್ನು ಏನೂ ವಿಷಯ ಬಂದಿಲ್ಲ. ಹಣ ಅಂತೂ ಸೆಟ್ ಸೆಟ್ಲು ಮಾಡಿದ್ದಾರೆ ಅಂತ ಮಾಹಿತಿ ಬರ್ತಾಯಿದೆ. ಯಾವಾಗ ಹಾಕ್ತಾರೆ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ ಅಂತಲೇ ನಾನು ತಿಳಿಸ್ತೀನಿ ಫ್ರೆಂಡ್. ಈಗ ಗೃಹಲಕ್ಷ್ಮಿ ಯೋಜನೆ ಇದು ಸುಮಾರು ಜನಕ್ಕೆ ನಮಗೆ ಒಂಬತ್ತನೇ ಕಂತಿನ ಹಣ, ಹತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಮೆಸೇಜ್ ಬಂದರು. ಸುಮಾರು ಜನ ನನಗೆ ಕಮೆಂಟಲ್ಲಿ ಕಳಿಸಿದರು, ಸರ್ ನಮಗೆ ಒಂಬತ್ತನೇ ಕಂತಿನ ಹಣ ಬಂದಿಲ್ಲ, ಹತ್ತನೇ ಕಂತಿನ ಹಣ ಬಂದಿಲ್ಲ, ಇನ್ನು ಮೂರು ತಿಂಗಳ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ ಮೆಸೇಜು ಸುಮಾರು ಕಡೆ ಓದಕ್ಕೆ ಕೇಳಿದ್ರು. ಬಟ್ಟು ಅವ್ರಿಗೆ ನೇರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಆದಷ್ಟು ಪೆಂಡಿಂಗಲ್ಲಿದ್ದರೂ ಸಹ ನಿಮಗೆ ಖಾತೆಗೆ ಹಣ ಜಮಾ ಆಗುತ್ತೆ. ಒಂದು ಸರಿ ನಿಮ್ಮ ಖಾತೆಗೆ ಹಣ ಬಂದರೆ ಅದು ಲೇಟ್ ಆದರೂ ಒಂದು ಕಂತಿ ಬಂದಿಲ್ಲ, ನೆಕ್ಸ್ಟ್ ಕಂತಲ್ಲಿ ಬಂದಿಲ್ಲ, ಅದು ಟೋಟಲ್ ಹಣ ಜಮೆ ಆಗುತ್ತೆ. ಇದು ಏನು ಅಂದರೆ ಬ್ಯಾಂಕಲ್ಲಿ ಹಾಕೋದು ಒಂದು ಡಿಸ್ಟ್ರಿಬ್ಯೂಷನ್ನು ಇಷ್ಟು ಲಿಮಿಟೇಷನ್ ಇರುತ್ತೆ, ಆ ಲಿಮಿಟೇಷನಲ್ಲಿ ಎಷ್ಟು ಇದಾಗಿರುತ್ತೆ. ಎಲೆಕ್ಷನ್ ಬಂತು ಆ ಮೂಮೆಂಟಲ್ಲಿ ನಿಲ್ಲಿಸಿರ್ತಾರೆ. ಹಾಗಾಗಿ ನಾವು ನಿಮಗೆ ತಿಳಿಸ್ತೀನಿ ಈ ಥರ ಗೃಹಲಕ್ಷ್ಮಿ ಯೋಜನೆ ಅದು ಏನೇ ಒಂದು ಬ್ಯಾಲೆನ್ಸ್ ಇದ್ದರೂ ನಿಮಗೆ ಖಂಡಿತವಾಗಿ ನಿಮಗೆ ಅದು ಬಂದೇ ಬರುತ್ತೆ. ಯಾಕೆಂದರೆ ನಿಮಗೆ ಸರಾಸರಿ ಖಾತೆಗೆ ಹಣ ಜಮೆ ಆಗ್ತಾ ಬರ್ತಾಯಿದ್ರೆ ಅಂಥ ಹಣ ನಿಮಗೆ ಕಂಡೀಷನವಾಗಿ ಬಂದೇ ಬರುತ್ತೆ ಗೃಹಲಕ್ಷ್ಮಿದು ಅಂತಲೇ ತಿಳಿಸ್ತೀನಿ. ಮಹಿಳೆಯರ ಖಾತೆಗೆ ಹಣ ಜಮಾ ಆಗುತ್ತೆ. ಫ್ರೆಂಡ್, ಸದ್ಯದಲ್ಲೇ ಇಪ್ಪತ್ತನೇ ತಾರೀಕು ಹಣ ಮಹಿಳೆಯರ ಖಾತೆಗೆ ಜಮೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಇವತ್ತು ಇಪ್ಪತ್ತನೇ ತಾರೀಕು ಸುಮಾರು ಕಾ ಬಂದಿಲ್ಲ, ಯಾವುದೇ ಜಿಲ್ಲೆಗಳಲ್ಲೂ ಬಂದಿಲ್ಲ ಹೇಳ್ಬೋದು. ಬಟ್ ಇನ್ನೂ ನಿಖರವಾಗಿ ಮಾಹಿತಿ ಬಂದಿಲ್ಲ. ಹಂಗೇನಾರು ಬಂದಿದ್ದರೆ ನೀವೇನಾರ ಇಲ್ಲಿ ಕೇಳೋ ಅಂಥವ್ರು, ಲೈವಲ್ಲಿ ನೋಡೋ ಅಂಥವ್ರು ನೀವು ಕಮೆಂಟ್ ಹಾಕಿ ಯಾವ ಜಿಲ್ಲೆ ಬಂದಿದೆ ಅನ್ನೋದು ಕನ್ಫರ್ಮ್. ಯಾಕೆಂದರೆ ನಾಳೆ ನಾಲ್ಕು ಜನಕ್ಕೂ ಸಹ ತಿಳಿಯುತ್ತೆ. ಬಟ್ ನಾನು ಹೇಳೋ ಪ್ರಕಾರ ಸದ್ಯಕ್ಕೆ ಇಪ್ಪತ್ತನೇ ತಾರೀಕು ಇವತ್ತು ಯಾವುದೇ ಕ ಜಿಲ್ಲೆಗೂ ಸಹ ಬಂದಿಲ್ಲ. ಹಾಕಿದ್ದಾರೆ, ಬಟ್ ಇಲ್ಲಿ ಯಾವುದೇ ಥರ ಅಕೌಂಟಿಗೆ ಗೃಹಲಕ್ಷ್ಮಿ ಯೋಜನೆ ಅಕೌಂಟಿಗೆ ಬಂದಿಲ್ಲ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ನಿಮ್ಮ ಏನೇ ಇನ್ನೂ ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್ ನಮಗೆ ಗೃಹಲಕ್ಷ್ಮಿ ಯೋಜನೆ ಇಲ್ಲಿ ಇನ್ನೂ ಒಂದು ಕಂತು ಸಹ ಬಂದಿಲ್ಲ ಅಂತ. ಫ್ರೆಂಡ್, ಇಲ್ಲಿ ಜಿ ಎಸ್ ಟಿ ಓಪನ್ನು ಮೊನ್ನೆ ರೀಸೆಂಟಾಗಿ ಅಪ್ಲಿಕೇಶನ್ ಹಾಕಿದ್ರು ಅವರು. ಜಿ ಎಸ್ ಟಿ ಓಪನ್ ಆಗಿದೆ, ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿದ್ದಾರೆ. ಅವರು ನೋಡಿದ್ರೆ ಅಕ್ಕಿ ರೇಸ್ ಬಿ ಪಿ ಎಲ್ card ಇದೆ, ಬಿ ಪಿ ಎಲ್ ಕಾರ್ಡ್ ಇದೆ. ಬಟ್ ಅವ್ರಿಗೆ ಅಪ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಿದಾಗ ಅಲ್ಲಿ ಅವ್ರಿಗೆ ತೋರಿಸ್ತಾ ಇದೆ ಜಿ ಎಸ್ ಟಿ. ನಾನು ನೋಡೋದು ಜಿ ಎಸ್ ಟಿ ಇದೆ ಅಂತ. ಬಟ್ ಇವ್ರಿಗೆ ರೇಷನ್ ಅಕ್ಕಿ ಬರುತ್ತೆ, ಅಕ್ಕಿ ಬರುತ್ತೆ, ಆದರೆ ಇವ್ರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಬರೋಲ್ಲ. ಆದರೆ ಇದೇ ಥರ ನೀವು ಏನೋ ಟ್ಯಾಕ್ಸ್ ಪೇ ಮಾಡ್ತಿದ್ರೆ, ಯಾವ್ದಾದ್ರು ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ತಾಯಿದ್ರೆ ಅಥವಾ ಜಿ ಎಸ್ ಟಿ ಯಾವುದೇ ಸಣ್ಣ ಪುಟ್ಟ ಕಾರ್ಖಾನೆಗಳಲ್ಲಿದ್ದರೆ ಜಿ ಎಸ್ ಟಿ ನಿಮ್ಮ ಇದ್ದರೆ ಅವ್ರದ್ದು ನೀವು ಅಪ್ಲಿಕೇಶನ್ ಹಾಕಿದ್ರು ಸಹ ಬರೋಲ್ಲ. ತೀರಾ ಏನು ಬರ್ದಿಲ್ಲ ಅಂಥವ್ರು ಏನಾದರೂ ಇನ್ನೂ ಬಂದಿಲ್ಲ ಅಂಥವ್ರು ಖಂಡಿತವಾಗಿ ನಿಮ್ಮ ಅರ್ಜಿಗಳು ಚೆಕ್ ಮಾಡಿಸಿ, ನಿಮ್ಮ ಬ್ಯಾಂಕ್ ಅಕೌಂಟು ಮತ್ತು N P C I sealed in ಮಾಡಿಸ್ಕೊಳ್ಳಿ, ಆಧಾರ್ ಕಾರ್ಡ್ ಸೀಲ್ಡ್ ಇನ್ ಮಾಡಿಸಿ. ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟು ನಿಮ್ಮ ಏನು ಖಾತೆ ಬಂದಿರೋ ಹಣ ಫುಲ್ಲು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಈ ಥರ ನಿಮಗೆ ಶಿಫ್ಟಾಗಿ ಬರುತ್ತೆ. ಒಂದು ಸರಿ ಎರಡು ತಿಂಗ್ಳಿಗೆ ಹಾಕ್ತಾರೆ, ಮತ್ತು ಇನ್ನೊಂದು ಸರಿ ಮೂರು ತಿಂಗ್ಳಿಗೆ ಹಾಕ್ತಾರೆ. ಈ ಥರ ನಿಮಗೆ ಎಷ್ಟು ಆರು ತಿಂಗಳಿಂದ ಬಂದಿಲ್ಲ ಅಂದರೂ ಆರು ತಿಂಗಳಿಂದಲೂ ಸಹ ನಿಮಗೆ ಅಮೌಂಟ್ ಬರುತ್ತೆ ಅಂತಲೇ ತಿಳಿಸ್ಬೋದು. ಇದೇ ಥರ ನೀವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಯಾವುದೇ ಒಂದು ಮಾಹಿತಿ ಬೇಕಾದರೂ ನೀವು ಕೇಳ್ಬೋದು. ನಮ್ಮನ್ನ ನಮ್ಗೆ ಗೊತ್ತಿರೋ ಅಂಥ ಕಮೆಂಟಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀನಿ ಅಂತಲೇ ಹೇಳ್ಬೋದು. ಏನೋ ಒಂದು ಲೈವಲ್ಲಿ ಬಂದಿದ್ದೀನಿ, ಲೈವಲ್ಲಿ ಬಂದ್ರಿಂದ ನೇರವಾಗಿ ನಾನು ಮಾತಾಡೋದು ಸ್ವಲ್ಪ ಇದಾಗ್ಬೋದು. ಯಾಕೆಂದರೆ ಲೈವ್ ತಗೊಂಡಾಗ ನೇರವಾಗಿ ನಮಗೆ ಒಂದು ಪ್ಲ್ಯಾನಲ್ಲಿ ಇಟ್ಕೊಂಡು ಬಂದಿರ್ತೀವಿ, ಆವಾಗ ಒಂದೊಂದು ಸರಿ ಕನ್ಫ್ಯೂಸ್ ನಮಗೂ ಆಗ್ಬಿಡುತ್ತೆ. ಹಾಗಾಗಿ ಲೈವಲ್ಲಿ ಏನೇ ಒಂದು ಮಾತಾಡುವಾಗ ಮಿಸ್ಟೇಕ್ ಇದ್ದರೂ ಅದನ್ನ ನೀವು ಕ್ಷಮಿಸಿ ಅಂತಲೇ ನಾನು ಹೇಳ್ತೀನಿ. ಬಟ್ ಈಗ ಗೃಹಲಕ್ಷ್ಮಿ ಇಷ್ಟೇ ನಾನು ಹೇಳೋದು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನು ಮಹಿಳೆಯರ ಖಾತೆಗೆ ಹಣ ಬರ್ತಾ ಇದೆಯೋ ಅದು ಸದ್ಯದಲ್ಲೇ ಇಪ್ಪತ್ತನೇ ತಾರೀಕು ಮೇಲ್ಪಟ್ಟು ಬರುತ್ತೆ ಅಂತ ತಿಳಿಸಿ. ಇಂಥ ದಿನಾಂಕ ಅಂತ ಏನಿಲ್ಲ, ಯಾವಾಗಾರ ಬರ್ಬೋದು. ಬಟ್ ಇಂಥ ದಿನಾಂಕ ಅನ್ನೋ ಕನ್ಫರ್ಮ್ ಇಲ್ಲ. ಹದಿನಾಲ್ಕು ಜಿಲ್ಲೆನೋ ಇಪ್ಪತ್ತು ಜಿಲ್ಲೆನೋ ಸರ್ಕಾರದ ಎಲ್ಲ ಜಿಲ್ಲೆಗೂ ಹಾಕಿ ಹಾಕ್ತಾರೆ. ಇದು ಹದಿಮೂರು ಜಿಲ್ಲೆಗೆ ಇವತ್ತು ಹಾಕ್ತಾರೆ, ಹತ್ತು ಜಿಲ್ಲೆಗೆ ಇವತ್ತು ಹಾಕ್ತಾರೆ, ಇಪ್ಪತ್ತು ಜಿಲ್ಲೆಗೆ ಇವತ್ತು ಹಾಕ್ತಾರೆ ಅನ್ನೋದೇನಿಲ್ಲ. ಸರ್ಕಾರ ಆಟೋಮೆಟಿಕ್ಕಾಗಿ ಏನೋ ಅಮೌಂಟ್ ಇದ್ದರೆ ಒಂದೇ ಸರಿ ನೇರವಾಗಿ ನಿಮ್ಮ ನಿಮ್ಮ ಖಾತೆಗೆಲ್ಲ ವರ್ಗಾವಣೆ ಆಗುತ್ತೆ ಇಂಥ ಜಿಲ್ಲೆ ಅಂತೆಲ್ಲ. ಖಂಡಿತವಾಗಿ ಇನ್ನು ಸುಮಾರು ಜನಕ್ಕೆ ಲೇಟಾಗಿ ಬಂದರೂ ಸಹ ಅದು ಬ್ಯಾಂಕ್ ಮಿಸ್ಟೇಕ್ ಇರುತ್ತೆ, ಏನೂ ತೊಂದರೆ ಇಲ್ಲ. ಮತ್ತು ಇನ್ನೂ ಸುಮಾರು ಎರಡು ಕಂತು ಮೂರು ಕಂತು ಬರ್ದಿಲ್ದರು ಗಾಬರಿ ಆಗೋ ಅವಶ್ಯಕತೆ ಇರೋಲ್ಲ. ನೀವು ನೇರವಾಗಿ ನಿಮ್ಮ ಕಂತು ಬರುತ್ತೆ. ತೀರಾ ಐದು ಕಂತು ಆರು ಕಂತು ಏನೋ ಬಂದಿಲ್ಲ ಅಂದರೆ ನಿಮ್ಮ ಒಂದ್ಸರಿ ಸಮಾಜ ಹತ್ತಿರ ಇರುವಂಥ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸ್ವಲ್ಪ ವಿಸಿಟ್ ಮಾಡಿ ವಿಚಾರಿಸಿ. ಐದಾರು ಕಂತು ಬಂದಿಲ್ಲ ಅಂದರು ಇಲ್ಲ ಅಂದರೆ ಆ ಪಕ್ಕ ಪಕ್ಕ ಇರುವಂಥ ನಿಮ್ಮ ಸೇವಾ ಸಿಂಧು ಪೋರ್ಟಲ್ಗಳಲ್ಲಿ ಹೋಗಿ ಚೆಕ್ ಮಾಡಿಸಿ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್. ಗೃಹಲಕ್ಷ್ಮಿ ಯೋಜನೆದು ಏನೇ ಮಾಹಿತಿ ಬಂದರೂ ಸರ್ಕಾರದಿಂದ ನಾವು ಖಂಡಿತವಾಗಿ ಮಾಹಿತಿ ಕೊಡ್ತೀನಿ. ಅದೇ ಥರ ನಾನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲ್ಯಾಟ್ದು ಸಹ ಮಾಹಿತಿ ಕೊಡ್ಕೊಂಡ್ಬರ್ತಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆ ಅತಿ ಹೆಚ್ಚು ನಾನು ಮಾಡ್ತಾಯಿಲ್ಲ. ಮುಂಚೆ ನಾನು ಗೃಹಲಕ್ಷ್ಮಿದೇ ಜಾಸ್ತಿ ಮಾಡ್ತಾಯಿದ್ದೆ, ಖಂಡಿತವಾಗಿ ಇನ್ನು ಮುಂದೆ ಮಾಡ್ತೀನಿ. ಈ ಸದ್ಯದಲ್ಲಿ ಹನ್ನೊಂದನೇ ಕಂತಿನ ಹಣ ಇನ್ನು ಸ್ವಲ್ಪ ಹೊತ್ತಲ್ಲೇ ಇಪ್ಪತ್ತನೇ ತಾರೀಕು ಮೇಲ್ಪಟ್ಟು ಸರ್ಕಾರದವರು ತಿಂಗಳ ತಿಂಗಳು ಹಾಕ್ತಾ ಇರೋದು. ಬಟ್ ಈಗ ನೋಡೋಣ, ಇಪ್ಪತ್ತನೇ ತಾರೀಕು ಆಯಿತು, ಇನ್ನು ನೆಕ್ಸ್ಟು ತ್ರೀ ಏಟ್ ಫೋರ್ ಡೇಸಲ್ಲಿ ನಿಮಗೆ ಹಾಕ್ಬೋದಾದ್ರೆ ಸರ್ಕಾರದ ಸರ್ಕಾರದವರು. ಬಟ್ ಇಲ್ಲಿ ನಿಮಗೆ ಹೇಳೋದಿಷ್ಟೇ, ಮೇ ತಿಂಗಳಲ್ಲಿ ಏನು ಎಲೆಕ್ಷನ್ನು ಏಳನೇ ತಾರೀಕಿತ್ತು, ಅದರಲ್ಲಿ ಒಳಗಡೆನೇ ಸುಮಾರು ಜನಕ್ಕೆ ಅಮೌಂಟು ಬಂದಿದೆ ಅಂತಲೇ ನಾನು ತಿಳಿಸ್ತೀನಿ. ಬರದಿಲ್ದವ್ರಿಗೆ ಸದ್ಯಕ್ಕೆ ಬರುತ್ತೆ ಅದನ್ನು ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಒಂದು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಗೆ ಯಾವುದೇ ಥರ ಮಾಹಿತಿ ಬೇಕಾದರೆ ನಮಗೆ ಕಮೆಂಟಲ್ಲಿ ನೀವು ಹಾಕ್ಬೋದು. ನೇರವಾಗಿ ಹಾಕಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಾನು ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ. ಅಂದರೆ ಏನು ನಿಮಗೆ ಅದ್ರ ಬಗ್ಗೆ ಮಾಹಿತಿ ನಾನು ಕೊಡ್ತೀನಿ ಅಂತ ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಷಯ ನಾನು ತಿಳಿಸ್ತೀನಿ. ಇತ್ತೀಚೆಗೆ ಕೇರಳ ಟ್ರಿಪ್ಪಲ್ಲಿ ನಾನು ಹೋಗಿದ್ದೆ. ಅದು ಸಹ ಸುಮಾರು ಟ್ರಿಪ್ಗಳಲ್ಲಿ ಏನು ವೀಡಿಯೋಗಳು ಸುಮಾರು ಹಾಕಿದ್ದೀನಿ, ಅದನ್ನು ಸಹ ನಾನು ಹಾಕ್ತೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ ಸಹಕರಿಸಿ ಅಂತ ಹೇಳ್ತಾ ಗೃಹಲಕ್ಷ್ಮಿ ಯೋಜನೆಯಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.